Hi guys, welcome back to my anniversary vlog. ಹೆಂಗೆ ಅದೀರಿಪ್ಪ ಎಲ್ಲರೂ? I hope you all are ಮಸ್ತ್. ಇವತ್ತು ನಾನು ವರ್ಕಿಗೆ ಹೋಗಿದ್ದೆ. ಇವತ್ತು ನಮ್ದು ಸೆಕೆಂಡ್ ANNIVERSARY ಐತಿ. ಸೊ ವರ್ಕಿಗೆ ಹೋಗಿ ಬರೋ ಮುಂದೆ ನಮ್ಮ ಹಸ್ಬೆಂಡ್ ಏನೋ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ರೆ, ಸೊ ನನಗೆ ಗೊತ್ತಿದ್ದಿದ್ದಿಲ್ಲ. ಸೊ ಬರೋ ಮುಂದೆ ಕೇಕ್ ತೊಗೊಂಡು ಬಂದಿದ್ದೆ. ಗೇಟ್ ಹೊರಗಡೆನೇನಿಲ್ಲ, ಗೇಟ್ ಒಳಗೆ ಬರಕ್ಕೆ ಹೋಗ್ಬೇಡ ಅಂತ ಹೇಳಕತ್ತಿದ್ರೆ. ಸೊ ಫೈನಲಿ ಒಳಗಡೆ ಕರೆದ್ರೆ ಬಂದು ನೋಡ್ತೀನಿ, ಆ್ಯನಿವರ್ಸರಿದ ಡೆಕೋರೇಷನ್ ಮಾಡಿಬಿಟ್ಟಾರೆ. ಸೊ ನಾ ಏನೋ ಪ್ಲ್ಯಾನ್ ಮಾಡ್ಕೊಂಬಂದಿದ್ದೆ. ಸೊ ಅವರು ಅವ್ರ ಬ್ರದರ್, ಸಾರಿ ಅವ್ರ ಫ್ರೆಂಡ ಲೈಕ್ ಬ್ರದರ, ಅವರು ಇಬ್ಬರು ಸೇರಿ ANNIVERSARY special surprise ಕೊಡೋದಿತ್ತು. ಸೊ ನಾವು ಎದಕ್ಕೆ ರಜೆ ಮಾಡಿದ್ದಿಲ್ಲ ಅಂದ್ರೆ ನಾಳೆ ನಮ್ಮ ಮೈದ್ನ ಅವ್ರದ್ದು ಎಂಗೇಜ್ಮೆಂಟ್ ಇತ್ತು. ಸೊ ಆ ದಿನ ರಜೆ ಮಾಡಿದ್ರೆ ಮತ್ತೆ ಎರಡು ದಿನ ರಜೆ ಆಗ್ತದೆ ಅಂತೇಳಿ ಒಂದೇ ದಿನ ರಜೆ ಮಾಡಿದ್ವಿ. ಸೊ ANNIVERSARY ದಿನ ವರ್ಕಿಗೆ ಹೋಗಿದ್ವಿ ಇಬ್ಬರು. ಈವ್ನಿಂಗ್ ಬೇಗ ಬಂದು ANNIVERSARY ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಮನೇಲಿ ಫ್ಯಾಮ್ಲಿ ಎಲ್ಲ ಬಂದುಬಿಟ್ಟಿತ್ತೆ, ಫಂಕ್ಷನ್ ಐತೆ ಅಂದ್ಕೂಳೆ. ಸೊ ಅವರಿಗೆಲ್ಲ ರೆಡಿ ಮಾಡಿ ನನ್ನ ಫೇವ್ರೇಟ್ ಪ್ರಥಮ ನನ್ನ ಅಳಿಯಾರಿ, ಅಳಿಯಾನು ಬಂದಿದ್ದ. ಸೊ ಅಳಿಯಾಗೂ ಸ್ವಲ್ಪ ಮುದ್ದು ಗಿದ್ದು ಮಾಡಿ ಅವನಿಗೂ ಕೇಕ್ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ವಿ ರೀ. ಸೆಲೆಬ್ರೇಷನ್ ಎಲ್ಲ ಮಾಡಿ ಕೇಕ್ ನೀ ಸ್ವಲ್ಪ ತಿನ್ನು ಮಮ್ಮಿ, ನಾ ಸ್ವಲ್ಪ ತಿಂತೇನೆ ಅಂತೇಳಿ ಎಲ್ಲರಿಗೂ ಕೇಕ್ ತಿನ್ನಿಸ್ಬಿಟ್ಟು ಫ್ಯಾಮ್ಲಿ ಎಲ್ಲ ಬಂದಿತ್ತು ರೀ ಊರಿಂದ. ಸೊ ಅವರಿಗೆಲ್ಲ ಫಂಕ್ಷನ್ಸಿಗೆ, ಸೊ ಅವ್ರಿಗೆ ಬಿಟ್ಟು ಹೆಂಗೆ ಸೆಲೆಬ್ರೇಷನ್ ಮಾಡೋದು, ಹೊರಗಡೆ ಏನು ಹೋಗೋದು ಬೇಡ, ಸೊ ಮನೇಲೇ ಲಿಟರ್ಲಿ ಫಂಕ್ಷನ್ ಮುಗಿಸ್ಕೊಂಬಿಡೋಣ, ಯಾಕಂದ್ರೆ ನಾಳೆನೂ ದೊಡ್ಡ ಫಂಕ್ಷನ್ ಇತ್ತು ಮನೇಲಿ. ಸೊ ಅದನ್ನಷ್ಟೇ ಸ್ವಲ್ಪ ಸಿಂಪಲ್ಲಾಗಿ ಮುಗಿಸ್ಕೊಂಡಿರಿ. ನೆಕ್ಸ್ಟ್ ಮಂತ್ ನನ್ನ ಬರ್ಡೇನೂ ಐತಿ, ಸೊ ಅಲ್ಲಿ ಅವಾಗ ದೊಡ್ಡ ಸೆಲೆಬ್ರೇಷನ್ ಮಾಡೋಣ ಅಂತೇಳಿ. ಸೊ ಸರ್ಪ್ರೈಸಾಗಿ ಅವ್ರಿಗೆ ಬ್ರೇಸ್ಲೆಟ್ ಗಿಫ್ಟ್ ಮಾಡಿದ್ದೀನಿ ರೀ, ಸಿಲ್ವರ್ ಬ್ರೇ ಸಿಲ್ವರ್ ಬ್ರೇಸ್ಲೆಟ. ಸೊ ಅವ್ರಿಗೆ ಕೈಯಾಗಿದ್ದಿದ್ದಿಲ್ಲ, ಸೊ ಅದನ್ನು ಗಿಫ್ಟ್ ಮಾಡಿ ಅವರು ನನಗೆ <laughs> ಎರಡು ಚಾಕ್ಲೇಟ್ಸ್ ಗಿಫ್ಟ್ ಮಾಡಿದ್ದಾರೆ ರೀ. ಅದನ್ನು ಚಾಕ್ಲೇಟ್ನೆಲ್ಲ ತಗೊಂಡು ಹಂಗೆ ಹಿಂಗೆ ನಮ್ಮ ಮಾವಾರ ಸ್ವಲ್ಪ ಅಮೌಂಟ್ ಕೊಟ್ಟರೆ ಆ್ಯನಿವರ್ಸರಿಗೆ ಅಂತೇಳಿ ಅದನ್ನು ಒಳಗೆ ಮಾಡಿಕೊಂಡೆ. <laughs> ಒಳಗೆ ಮಾಡ್ಕೊಂಡು ಏನಿದ್ರು ಹೆಣ್ಮಕ್ಳದ್ದು ದರ್ಬಾರ್ ನೋಡಿರಿ ನಮ್ಮ ಥರ ನಮ್ಮ ಮನ್ಯಾಗ. ಸೊ ಇದಾತ್ರಿ ANNIVERSARY minivlog. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬಾಯ್ ಬಾಯ್.